ನಮಸ್ತೆ ಸ್ನೇಹಿತರೆ, Kannada Deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಐದನೇ ಅಧ್ಯಾಯ ಆಗಿರುವಂತಹ ಸೀತೆಯ ಸ್ವಯಂವರ ಇಲ್ಲಿಂದ ಕತೆ ಶುರು ಮಾಡಬೇಕಲ್ವಾ? ಎಲ್ಲಿವರೆಗೂ ಆಗಿತ್ತು? ನಾರದರ ಕುತಂತ್ರದಿಂದ ಇಂದುಗತಿಯ ಮಗ ಸೀತೆಯ ಚಿತ್ರಪಟವನ್ನು ನೋಡಿ ಅವಳನ್ನು ಇಷ್ಟಪಡ್ತಾನೆ. ಇದಕ್ಕೆ ಇಂದುಗತಿ ಕೇಚರ ಮಗನಿಗೆ ಸೀತೆಯನ್ನು ತಂದ್ಕೊಳ್ಬೇಕು ಅಂತ ಯೋಚನೆ ಮಾಡಿದಾಗ ತನ್ನ ಲೋಕದ ವಿದ್ಯಾಧರನನ್ನು ಭೂಲೋಕಕ್ಕೆ ಕಳಿಸಿ ಮಾಯಾ ಕುದುರೆ ಮೂಲಕ ಜನಕನನ್ನು ತನ್ನ ಬಳಿಗೆ ಕರೆಸ್ಕೊಂಡು ಪ್ರಭಾಮಂಡಲನಿಗೆ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡು ಅಂತ ಕೇಳ್ಕೊತಾನೆ. ಯಾರು? ಇಂದುಗತಿ ಮಹಾರಾಜ. ಈ ಮಾತಿಗೆ ಜನಕ ಒಪ್ಪೋದಿಲ್ಲ. ಕಾರಣ ಇಷ್ಟೇ, ಅವನಿಗಾಗಲೇ ಯುದ್ಧವನ್ನು ಗೆಲ್ಲಿಸ್ಕೊಟ್ಟಿರೋಂಥ ಶ್ರೀರಾಮನಿಗೆ ತನ್ನ ಮಗಳನ್ನು ಕೊಡ್ತೀನಿ ಅಂತ ವಚನ ಕೊಟ್ಟಿರ್ತಾನೆ. ಜನಕನ ಮಾತು ಕೇಳಿ ಅಲ್ಲಿರೋಂಥ ಒಬ್ಬ ಕೇಚರ, ಆ ಶ್ರೀರಾಮ ಏನು ನಮ್ಮ ಕೇಚರ ರಾಜಕುಮಾರನೇ ಅಥವಾ ಗಗನಚರಿಗೆ ಸಮಾನವಾಗಿರುವಂಥವನೇ ಅಂತ ಅಲ್ಲಗಳೆದು ಮಾತಾಡ್ಬಿಡ್ತಾನೆ. ಈ ಮೂದಲಿಕೆ ನುಡಿಗಳಿಗೆ ಜನಕ ಅತ್ಯಂತ ಕೋಪಗೊಂಡು ಶ್ರೀರಾಮನ ಚಾರಿತ್ರ್ಯದ ಬಗ್ಗೆ ಹೊಗಳಿ ಮಾತಾಡ್ತಾನೆ. ಅವ್ರ ಮುಂದೆ ವಾದ ಮಾಡ್ತಾನೆ ಕೂಡ. ಇವ್ರ ಮಾತು ಕೇಳಿ ಇಂದುಗತಿ ತುಂಬ ಕೋಪಿಷ್ಠನಾಗಿ, ಆ ರಾಮನನ್ನು ಅಷ್ಟೊಂದು ಹೊಗಳ್ತೀಯಲ್ಲ, ಹಾಗಿದ್ರೆ ವಜ್ರಾವರ್ತ ಚಾಪದ ಎದೆಯನ್ನೇರಿಸಬಲ್ಲನಾದರೆ ಅವನಿಗೆ ಸೀತೆ ಕೊಟ್ಟು ಮದುವೆಯನ್ನು ಮಾಡು, ಇಲ್ದಿದ್ರೆ ಪ್ರಭಾಮಂಡಲನಿಗೆ ದಾರಿ ಎರೆದು ಕೊಡಬೇಕು ಅಂತ ಷರತ್ತನ್ನು ಹಾಕ್ತಾನೆ. ನಮ್ಮ ಜನಕನಿಗೆ ಶ್ರೀರಾಮನ ಮೇಲೆ ಅತೀವವಾದಂಥ ನಂಬಿಕೆ ಇತ್ತು. ಯಾಕಂದರೆ ಅಂಥ ಶಬರ ನಾಯಕ ಆಗಿರುವಂಥ ತರಂಗತಮನನ್ನೇ ಸೋಲಿಸಿದ್ದಾರೆ, ಇವರು ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿದ್ದಾರೆ ಅಂತ ಆಲ್ರೆಡಿ ಗೊತ್ತಿತ್ತು. ಹಾಗಾಗಿ ಇಂದುಗತಿ ಹೇಳಿರುವಂತಹ ಈ ಷರತ್ತಿಗೆ ಒಪ್ಕೊತಾರೆ. ಇನ್ನೇನೆಲ್ಲ ಡಿಸೈಡ್ ಆಗುತ್ತೆ, ಸೀತೆಯ ಸ್ವಯಂವರ ಒಂದೇ ಬಾಕಿ ಇರುತ್ತಲ್ವ. ಈಗ ಇಂದುಗತಿ ಮಹಾರಾಜ ಏನು ಮಾಡ್ತಾನೆ, ಉಚಿತ ರೀತಿಯಲ್ಲಿ ಜನಕನಿಗೆ ಸನ್ಮಾನವನ್ನು ಮಾಡಿ ವಜ್ರಾವರ್ತ ಸಾಗರಾವರ್ತಗಳೆಂಬ ಬಿಲ್ಲುಗಳನ್ನು ಹಲಾಯುಧ ಗಜಾಯುಧಗಳೊಡನೆ ತರಿಸಿ ಅವುಗಳಿಗೆ ಚಂದ್ರವರ್ಧನ ಅನ್ನೋ ಒಬ್ಬ ಕೇಚರನನ್ನು ಕಾವಲಿಗಿರಿಸಿ ಮಿಥಿಲೆಗೆ ವಾಪಸ್ ಕಳಿಸ್ಕೊಡ್ತಾನೆ. ಇನ್ನು ಈ ಕಡೆ ಮಿಥಿಲೆಯಲ್ಲಿ ನೈಮಿತ್ತಿಕನ ಮಾತನ್ನ ಕೇಳಿ ಹೇಗೋ ಸ್ವಲ್ಪ ಸಮಾಧಾನ ಪಟ್ಕೊಂಡಿದ್ರು. ಗಗನ ಮಾರ್ಗವಾಗಿ ನಮ್ಮ ಮಹಾರಾಜರು ಎಲ್ಲೋಗಿದ್ದಾರೆ ಅಂತ ಪುರದ ಜನರು ತುಂಬಾ ಸಂಕಟವನ್ನು ಅನುಭವಿಸ್ತಾ ಇರ್ತಾರೆ. ವಿಮಾನವನ್ನೇರಿ ಮಿಥಿಲೆ ಕಡೆಗೆ ಗಗನ ಮಾರ್ಗವಾಗಿ ಪ್ರಯಾಣವನ್ನು ಬೆಳೆಸಿದಂತಹ ಜನಕ ತನ್ನ ಪುರಕ್ಕೆ ಬರ್ತಾನೆ, ಅಂದರೆ ಮಿಥಿಲೆಗೆ ಬರ್ತಾನೆ. ಆಗಂತೂ ಪುರದ ಜನರಿಗೆ ತುಂಬಾ ಆನಂದ ಆಗುತ್ತೆ. ಪುರದ ಜನರ ದುಃಖವನ್ನು ನಿವಾರಿಸಿ ಕೇಚರ ಲೋಕದಿಂದ ಬಂದಂತಹ ಚಂದ್ರವರ್ಧನನಿಗೆ ಮಾನ ಸಮ್ಮಾನಗಳನ್ನು ನೀಡಿ ಗೌರವಿಸಿ ರಮ್ಯ ಪ್ರದೇಶದಲ್ಲಿ ಅವರಿಗೆ ಬೀಡು ಬಿಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾನೆ. ಎಲ್ಲಿ? ಮಿಥಿಲೆಯಲ್ಲೇ. ಈಗ ಕೇಚರ ಲೋಕದಿಂದ ಬಂದಿರುವಂತಹ ಚಂದ್ರವರ್ಧನ ಏನು ಮಾಡ್ತಾನೆ, ತನ್ನ ವಿದ್ಯೆಯಿಂದ ಅನೇಕ ನೆಲಮಾಡುಗಳನ್ನು ಸೃಷ್ಟಿಸಿ ಹಲಾಯುಧ ಗದಾಯುಧಗಳಿಂದ ಕೂಡಿದ ಬಿಲ್ಲುಗಳನ್ನಿರಿಸಿ ಅದನ್ನು ನೋಡ್ಕೊಂಡು ಅಲ್ಲೇ ಇರ್ತಾನೆ. ಇತ್ತ ಜನಕ ಪ್ರಜೆಗಳಿಗೆ ಸಮಾಧಾನವನ್ನು ಮಾಡಿ ತನ್ನ ಅಂತಃಪುರಕ್ಕೆ ಹೋಗ್ತಾನೆ. ಪತ್ನಿಯು ಕೂಡ ತುಂಬಾ ದುಃಖದಲ್ಲಿ ಇರ್ತಾಳಲ್ವ, ತನ್ನ ಗಂಡ ಎಲ್ಲೋಗ್ಬಿಟ್ನೋ ಅಂತ. ನಡೆದಿರುವಂಥ ಎಲ್ಲ ವಿಚಾರವನ್ನು ಪತ್ನಿಗೆ ಹೇಳ್ತಾನೆ. ಪಾಪ ಆ ವಿದೇಹಿ ತುಂಬಾ ದುಃಖ ಪಡ್ತಾಳೆ, ಇನ್ನೂ ಸಾಕಷ್ಟು ದುಃಖವನ್ನು ಅನುಭವಿಸ್ತಾಳೆ. ಯಾಕಂದರೆ ಆಗ್ತಾನೆ ಹುಟ್ಟಿರುವಂಥ ಶಿಶುವನ್ನು ಯಾರೋ ಕದ್ದೊಯ್ದ್ಬಿಟ್ರು. ಆ ದುಃಖವನ್ನೇ ಈಕೆಯ ಮುಖವನ್ನು ನೋಡಿ ಮರಿತಾ ಇದ್ದೆ.
ಬಿಲ್ಲುಗಳ ನೆಪದಿಂದ ಈಕೆಯನ್ನು ವಿಯಚ್ಚರರು ಒಯ್ಯುವರೇ ಅಂತ ತುಂಬಾ ಕಣ್ಣೀರನ್ನು ಸುರಿಸ್ತಾಳೆ. ಜನಕ ಇವಳನ್ನು ಸಮಾಧಾನ ಪಡಿಸ್ತಾನೆ. ಅಳದಿರು ವಿದೇಹಿ, ಬಲಭದ್ರನಾದ ರಾಮನು ಬಿಲ್ಲಿನ ಎದೆಯೇರಿಸುವನು, ಉಳಿದವರು ಇದರಿಂದ ಸೀತೆಯ ಮೇಲಿನ ಆಸೆಯನ್ನು ಬಿಡುವರು ಅಂತ ಖಚಿತವಾಗಿ ಜನಕ ಮಹಾರಾಜ ನುಡಿತಾರೆ. ಇದಿಷ್ಟೇ ಅಲ್ಲದೆ ಅವ್ರಿಗೆ ಗೊತ್ತಿರುತ್ತೆ ರಾಮ ಲಕ್ಷ್ಮಣರು ಕಾರಣ ಪುರುಷರು, ಈ ಬಿಲ್ಲು ಬಾಣಗಳು ಅವರಿಗೆ ಸೇರಬೇಕಾದದ್ದು. ಇದರಿಂದ ಅವರು ಇಡೀ ಜಗತ್ತನ್ನು ತಮ್ಮ ಅಧೀನದಲ್ಲಿ ಇಟ್ಕೊಳ್ತಾರೆ, ಅವರು ಹುಟ್ಟಿರೋದೇ ಈ ಕಾರಣಕ್ಕೆ ಅಂತ ತುಂಬ ನೀಟಾಗಿ ತನ್ನ ಹೆಂಡತಿಗೆ ವಿವರಿಸ್ತಾರೆ. ಇನ್ನು ನೆಕ್ಸ್ಟು ಇವಾಗ ಸೀತೆಯ ಸ್ವಯಂವರ ಮಾಡಬೇಕಲ್ವಾ? ಗೃಹಮತ್ತರನನ್ನು ಕರೆದ್ಬಿಟ್ಟು ಊರಿನ ಹೊರಗಿನ ಉದ್ಯಾನದಲ್ಲಿ ಸ್ವಯಂವರ ಮಂಟಪವನ್ನು ನಿರ್ಮಿಸೋದಕ್ಕೆ ಆಜ್ಞೆ ಮಾಡ್ತಾನೆ ಜನಕ ಮಹಾರಾಜ. ಆ ಸ್ವಯಂವರದ ಮಂಟಪ ಯಾವ ರೀತಿ ರೆಡಿಯಾಗುತ್ತೆ ಅಂದರೆ, ಚಿನ್ನದ ಪೌಳಿಗೋಡೆ, ದಕ್ಷಿಣೋತ್ತರ ಮುಖಗಳ ಬೆಳ್ಳಿಯ ನೆಲಮಾಡುಗಳು, ಅವುಗಳ ಮುಂದೆ ಚಂದ್ರಕಾಂತ ಶಿಲೆಯಿಂದ ನಿರ್ಮಾಣಗೊಂಡಂತಹ ಬಯಲು ಮಂಟಪ, ಅದರ ಎರಡು ಕಡೆ ಬೆಳ್ಳಿ ಹಜಾರಗಳು, ಅದರ ಸುತ್ತ ಮುತ್ತು ಮಾಣಿಕ್ಯದ ಜಗುಲಿಗಳು, ಹೀಗೆ ಬಹು ಅಲಂಕೃತವಾಗಿ ಮಂಟಪ ಸಿದ್ಧ ಆಗುತ್ತೆ. ಸ್ವಯಂವರ ಮಂಟಪ ಏನೋ ಸಿದ್ಧ ಆಯಿತು. ಈಗ ಎಲ್ಲ ರಾಜಕುಮಾರರಿಗೂ ಸ್ವಯಂವರಕ್ಕೆ ಆಹ್ವಾನವನ್ನು ಕಳಿಸ್ತಾನೆ. ಮುಖ್ಯವಾಗಿ ದಶರಥನ ಪುತ್ರರಿಗೂ ಕೂಡ ಆಹ್ವಾನವನ್ನು ಕೊಡ್ತಾರೆ. ಸ್ವಯಂವರದ ದಿನ ಬಂದೇ ಬಿಡುತ್ತೆ. ಎಲ್ಲ ರಾಜಕುಮಾರರು ಆಸೀನರಾಗಿದ್ದಾರೆ. ಇಲ್ಲಿ ದಾಶರಥಿ ಪುತ್ರರು ಕೂಡ ಒಂದು ಮುತ್ತಿನ ಹಜಾರದಲ್ಲಿ ಆಸೀನರಾಗಿದ್ದಾರೆ. ಈ ಕಡೆ ಸ್ವಯಂವರಕ್ಕೆ ವಧು ಸೀತೆಯ ಆಗಮನ ಆಗ್ತಾ ಇದೆ. ಅವಳು ಎಷ್ಟು ಚೆನ್ನಾಗಿ ಸೀತೆ ಸ್ವಯಂವರಕ್ಕೆ ಬರ್ತಿದ್ದಾಳೆ ಅಂದರೆ, ವನರಾಜಿಯನ್ನ ಶೋಭೆಗೊಳಿಸುವಂತಹ ಮಧು ಪ್ರಥಮ ಪ್ರವೇಶದಂತೆ ಬಂದ ಅವಳನ್ನು ಕಂಡು ಅಲ್ಲಿದ್ದಂಥ ಎಲ್ಲ ರಾಜಕುಮಾರರು ಅತ್ಯಂತ ಉತ್ಸುಕರಾಗ್ತಾರೆ. ಅದರಲ್ಲೂ ಒಬ್ಬ ರಾಜ ಸೀತೆಯ ಮುಖವನ್ನು ನೋಡಿ ಮರಗಟ್ಟಿದ ಹಾಗೆ ಅಲ್ಲೇ ಕುತ್ಕೊಂಡ್ಬಿಟ್ರೆ, ಮತ್ತೊಬ್ಬ ಸೀತೆಯ ಸೌಂದರ್ಯವನ್ನು ನೋಡಿ ಮರುಳುಗೊಳ್ತಾನೆ, ಮತ್ತೊಬ್ಬ ಅವಳ ನೊಸಲ ಕಸ್ತೂರಿ ತಿಲಕದ ಚೆಲುವಿನಿಂದ ಆಕರ್ಷಿತನಾಗ್ತಾನೆ, ಮತ್ತೊಬ್ಬ ರಾಜನಂತೂ ಅವಳ ಸೂರ್ಮುಡಿಯನ್ನು ಕಂಡು ಹಾವು ಕಂಡವನಂತೆ ಬೆರಗಾಗ್ಬಿಡ್ತಾನೆ. ಯಪ್ಪ, ಯಾವ ರೀತಿ ವಿವರಿಸೋದು ಈ ಸೀತೆಯ ಸೌಂದರ್ಯವನ್ನು? ಅಷ್ಟು ಅತಿಲೋಕ ಸುಂದರಿ ಥರ ಸೀತೆ ಕಾಣ್ತಾ ಇರ್ತಾಳೆ ಅಲ್ಲಿರುವಂಥ ಎಲ್ಲರ ಕಣ್ಣಿಗೆ. ಸೀತೆ ಸ್ವಯಂವರಕ್ಕೆ ನಡ್ಕೊಂಡು ಬರಬೇಕಾದ್ರೆ ಆಕೆಯ ಜೊತೆ ಒಬ್ಬ ವೃದ್ಧ ಕಂಚುಕಿನೂ ಕೂಡ ಜೊತೆ ನಡ್ಕೊಂಡು ಬರ್ತಾ ಇರ್ತಾಳೆ. ಬರ್ಬೇಕಾದ್ರೆ ಎಲ್ಲ ರಾಜಕುಮಾರರ ವಿವರಗಳನ್ನ ಹೇಳ್ತಾ ಬರ್ತಾ ಇರ್ತಾಳೆ. ಈ ವಿವರವನ್ನು ಕೇಳಿ ಆದ್ಮೇಲೂ ಆ ರಾಜಕುಮಾರರ ಯಾರ ದೃಷ್ಟಿನೂ ಸೀತೆಯ ಮನದಾಳಕ್ಕೆ ಹೊಕ್ಕಲೇ ಇಲ್ಲ. ಆದರೆ ಸೀತೆಯ ಕಣ್ಣೋಟ ರಾಘವನ ಮೇಲೆ ನಿಂತ್ಕೊಳ್ಳುತ್ತಲ್ಲ, ಅದನ್ನು ಗಮನಿಸಿದಂತಹ ಆ ವೃದ್ಧ ಕಂಚುಕಿ, ಇವರೇ ಶ್ರೀರಾಮ, ಇವರ ಗುಣವಿಶೇಷ ಏನಂತ ಹೇಳಬೇಕು? ದಶರಥನ ಅಗ್ರಪುತ್ರ, ಇಕ್ಷ್ವಾಕು ವಂಶಕ್ಕೆ ಚಂದ್ರನಂತಿರುವವನು, ರಘುವೀರ, ವೀರ ಸಮರ್ಥ, ಈ ಶ್ರೀರಾಮನೇ ನಿನಗೆ ತಕ್ಕ ವರ ಅಂತ ಆ ಕುಂಚಕಿ ಸೀತೆಗೆ ಹೇಳ್ತಾಳೆ. ಈ ವಿಷಯ ಮಾತಾಡ್ತಾ ಮಾತಾಡ್ತಾನೆ ಸೀತೆ ಹೋಗಿ ತನ್ನ ಸ್ಥಾನದಲ್ಲಿ ನಿಂತ್ಕೊತಾಳೆ. ಆದರೆ ಯಾರಿಗೂ ಹೂಮಾಲೆಯನ್ನು ಹಾಕೋದಿಲ್ಲ. ಕಾರಣ ಇಷ್ಟೇ, ಸೀತೆಯ ಪತಿಯಾಗ ಬಯಸೋರಿಗೆ ಒಂದು ಷರತ್ತಿದೆ ಅಲ್ವಾ, ಅದನ್ನು ಪೂರೈಸಬೇಕಾಗಿತ್ತು ಮೊದಲು. ಇದೇ ಸಮಯಕ್ಕೆ ಅಲ್ಲೇ ಇದ್ದಂಥ ವಿದ್ಯಾಧರ ಅಲ್ಲಿರಿಸುವಂತಹ ವಿಷಯ ಚಾಪಕ್ಕೆ ವಿಧಿಪೂರ್ವಕವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾನೆ. ಆ ಬಿಲ್ಲಿನಿಂದ ನೂರು ನಾಲಿಗೆಗಳಲ್ಲಿ ಜ್ವಾಲೆ ಚಿಮ್ಮುತ್ತೆ.
ವಜ್ರಾವರ್ತ ಚಾಪವು ಕಾಳ ನಾಗರದ ರೂಪವನ್ನು ಪಡೆಯುತ್ತೆ. ಸಿಡಿಲಿನಂತೆ ಗರ್ಜಿಸಿ ನೆಲದ ಮೇಲೆ ಹೊಡೆಯುತ್ತಾ ಹತ್ತು ದಿಕ್ಕುಗಳಿಗೆ ಅಪ್ಪಳಿಸುತ್ತಾ ವಜ್ರಾವರ್ತ ಸಾಗರಾವರ್ತಗಳು ಯಮನಿಗೂ ಹೆದರಿಕೆಯನ್ನುಂಟು ಮಾಡುವಂಥ ರೀತಿಯಲ್ಲಿ ಆರ್ಭಟಿಸ್ತವೆ. ಇವುಗಳ ಆರ್ಭಟವನ್ನು ಕಂಡು ಸ್ವತಃ ಕೇಚರ ಮಂಡಲವೇ ಭಯದಿಂದ ಹಿಂದೆ ಸರಿದ್ಬಿಡುತ್ತೆ. ಇನ್ನೇನು ಸೀತೆ ನಮ್ಮ ಪ್ರಭಾಮಂಡಲನಿಗೆ ಅಂತ ಭಾವಿಸ್ಕೊಂತಾರೆ ಅವರೆಲ್ಲ. ಇವರ ಅಭಿಪ್ರಾಯ ಏನು, ನಾವೆಲ್ಲ ಕೇಚರರಾಗಿದ್ದುಕೊಂಡು ಹೆದರ್ಕೊಂಡ್ಬಿಟ್ವಿ ಅಲ್ವಾ, ಇನ್ನು ಸಾಮಾನ್ಯ ಮನುಷ್ಯರು ಅವ್ರು ಹೆದರ್ಕೊಂಡೇ ಇರ್ತಾರ, ಹಾಗಾಗಿ ಇದ್ರ ಹತ್ರಕ್ಕೂ ಬರೋದಿಲ್ಲ, ಸೀತೆ ನಮ್ಮ ಪ್ರಭಾಮಂಡಲನಿಗೆ ಕೊಟ್ಟು ಮದುವೆ ಮಾಡ್ತಾರೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಇಲ್ಲಿ ಆಗೋದೇ ಬೇರೆ. ಈಗ ಸ್ವಯಂವರ ಆರಂಭ ಆಗುತ್ತೆ. ಸ್ವಯಂವರದಲ್ಲಿ ಈ ವಜ್ರಾವರ್ತ ಕೋದಂಡವನ್ನು ಯಾರು ಎದೆಯೇರಿಸಬಲ್ಲರೋ ಅಂತಹ ಪ್ರಚಂಡನು ಜಾನಕಿಗೆ ವರನಾಗುತ್ತಾನೆ ಅಂತ ಘೋಷಣೆ ಆಗುತ್ತೆ. ಈ ಘೋಷಣೆ ಮೊಳಗಿದ ತಕ್ಷಣವೇ ಸೀತೆಯ ಚೆಲುವನ್ನು ಕಂಡು ಅತ್ಯಂತ ಉತ್ಸುಕರಾಗಿ ಅವಳನ್ನು ಪಡೀಲೇಬೇಕು ಅನ್ನೋ ಆಸೆಯಲ್ಲಿ ನಾ ಮುಂದು ತಾ ಮುಂದು ಅಂತ ತಮ್ಮ ಆಸನದಿಂದ ಮೇಲೆದ್ದು ಆ ಬಿಲ್ಲಿನ ಹತ್ರ ಹೋಗ್ತಾರೆ. ದೂರದಿಂದ ಏನೋ ಚೆನ್ನಾಗೇ ಕಾಣ್ತಾ ಇತ್ತು, ಹತ್ರ ಹೋದ್ಮೇಲೆ ಗೊತ್ತಾಗೋದಲ್ವಾ ಅದು ಎಂಥದ್ದು ಬಿಲ್ಲು ಅಂತ. ಬಿಲ್ಲಿನ ಬಳಿ ಬಂದವರು ಬಿಲ್ಲಿನ ಭೀಕರತೆಯನ್ನು ಕಂಡು ತುಂಬಾ ಹೆದರ್ಕೊಂಡ್ಬಿಡ್ತಾರೆ ರಾಜಕುಮಾರರು. ಉರಿ ಕೆಂಡಗಳನ್ನು ಕಾರುವಂತಹ ಬಿಲ್ಲನ್ನು ಇದುವರೆಗೂ ಅವ್ರು ನೋಡೇ ಇರೋದಿಲ್ಲ. ಇದನ್ನು ನೋಡಿದಂತಹ ರಾಜಕುಮಾರರು ಅವರೇ ಮಾತಾಡ್ಕೊತಾರೆ, ಕೇಚರ ರಾಜ ತಾನೇ ಕನ್ಯಾರತ್ನವನ್ನು ಕಸಿದುಕೊಳ್ಳೋ ಹುನ್ನಾರದಿಂದ ಈ ಬಿಲ್ಲುಗಳನ್ನು ಕಳಿಸಿದ್ದಾನೆ. ಈ ಮೋಸ ಪಾಪ ಮುಗ್ಧ ಜನಕನಿಗೆ ಗೊತ್ತೇ ಇಲ್ಲ, ಹಾಗಾಗಿ ಈ ಷರತ್ತನ್ನು ಸ್ವೀಕಾರ ಮಾಡಿದ್ದಾನೆ. ಇಂಥ ಪಣವನ್ನು ಒಪ್ಪಿ ಹಾವಿನ ಹಲ್ಲುಗಳಿಗೆ ಕೈ ಹಾಕೋರು ಯಾರಾದರೂ ಇದ್ದಾರಾ ಅಂತ ಅತ್ಯಂತ ಭಯಭೀತರಾಗಿ ವಿಸ್ಮಯನುಗೊಳ್ತಾರೆ. ಜೊತೆಗೆ ದೂರದಿಂದನೇ ನೋಡೋದಕ್ಕಾಗ್ತಾ ಇಲ್ಲ, ಅಂಥ ಧೀರ ಯಾರೂ ಇಲ್ಲ ಇಲ್ಲಿ, ಅಂಥದ್ರಲ್ಲಿ ಹತ್ತಿರ ಬಂದು ಕೈಯಲ್ಲಿ ಹಿಡ್ಕೊಳ್ಳೋರು ಯಾರಿದ್ದಾರೆ ಅಂತ ಅಲ್ಲಿರುವಂಥ ರಾಜಕುಮಾರರೆಲ್ಲ ತುಂಬಾ ಹೌಹಾರ್ತಾರೆ, ವಿಸ್ಮಯಗೊಳ್ತಾರಲ್ವ. ಇದೇ ಸಮಯಕ್ಕೆ ಶಾಂತ ಮೂರ್ತಿಯಾಗಿರುವಂಥ ಶ್ರೀರಾಮ ತನ್ನ ಆಸನದಿಂದ ಮೇಲೆ ಏಳ್ತಾರೆ. ಅಲ್ಲಿರುವಂಥ ಜನಗಳಿಗೆ, ಈ ರಾಜಕುಮಾರರಿಗೆಲ್ಲ ಒಂದು ರೀತಿ ವಿಸ್ಮಯ ಆಗುತ್ತೆ. ಏನು ಮಾಡ್ತಾ ಇದ್ದಾನೆ ಶ್ರೀರಾಮ, ಇವನಿಂದ ಸಾಧ್ಯನಾ ಅನ್ನೋ ರೀತಿಯಲ್ಲಿ ಶ್ರೀರಾಮನನ್ನೇ ದಿಟ್ಟಿಸಿ ನೋಡ್ತಾ ಇದ್ದಾರೆ. ಎಲ್ಲರೂ ಬಹಳ ವಿಸ್ಮಿತನಾಗಿ ಶ್ರೀರಾಮನನ್ನೇ ನೋಡ್ತಾ ಇರಬೇಕಾದ್ರೆ ಬೆಳ್ಳಿ ಬೆಟ್ಟದಂತೆ ರಾಮ ಮುಂದೆ ಸಾಗಿ ಅವನ ಕಾಲ ಉಗುರ ಕಾಂತಿಯೇ ಕವಚವಾಗಲು ರೋಹಣಗಿರಿಯ ವಿಷಾಹಾರ ರತ್ನದ ಕಾಂತಿಯಿಂದ ವಿಷಸರ್ಪವು ವಿಷ ಕಳೆದುಕೊಂಡಂತೆ ರಾಮನ ಸನ್ನಿಧಿಯಲ್ಲಿ ಬಿಲ್ಲು ತನ್ನ ಭೀಕರತೆಯನ್ನು ಕಳ್ಕೊಂತು. ಆಗ ಶ್ರೀರಾಮ ಅದನ್ನು ಏರಂಡ ಕಾಂಡದಂತೆ ಭಾವಿಸಿ ಕೊಪ್ಪನ್ನ ಕಾಲಿನ ಹೆಬ್ಬೆರಳ ಬಳಿ ಇರಿಸ್ಕೊಂಡು ಎಡಗೈಯಿಂದ ಕಾಲದಂಡದಂತಿದ್ದಂತಹ ಕೋದಂಡದ ಎದೆಯೇರಿಸ್ತಾನೆ. ರಾಘವ ವಜ್ರಾವರ್ತದ ಎದೆಯೇರಿಸಿ ಅದರ ಹಗ್ಗವನ್ನು ನೀವಿ ಟೇಂಕಾರ ಮಾಡಿದಾಗ ಜಾನಕಿಯ ದೇಹ ಪುಳಕ ಆಗುತ್ತಂತೆ. ಇದರಿಂದ ಕೇಚರರಿಗೆ ತುಂಬಾ ಅಪಮಾನ ಆಗುತ್ತೆ. ಯಾಕಂದರೆ ಅವ್ರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಶ್ರೀರಾಮ ಈ ಥರ ಆ ಬಿಲ್ಲನ್ನು ಎದೆಯೇರಿಸ್ತಾನೆ ಅಂತ. ಜನಕನಿಗಂತೂ ತುಂಬಾ ಖುಷಿಯಾಗುತ್ತೆ. ಅವನಿಗೆ ಆಲ್ರೆಡಿ ಗೊತ್ತಿತ್ತು ಸೀತೆಯ ಪತಿ ಇವನೇ ಆಗ್ತಾನೆ ಅಂತ. ತುಂಬ ಉತ್ಸಾಹದಲ್ಲಿ ಅವ್ನು ಮಾತು ಕೊಟ್ಟು ಬಂದಿರ್ತಾನಲ್ವ, ನನ್ನ ಮಗಳಿಗೆ ಶ್ರೀರಾಮನೇ ಗಂಡ ಅಂತ. ಹಾಗಾಗಿ ಅವನ ಉತ್ಸಾಹ ಇನ್ನೂ ದುಪ್ಪಟ್ಟಾಗುತ್ತೆ. ಇನ್ನು ಈ ಒಂದು ರೋಚಕ ಸನ್ನಿವೇಶವನ್ನು ನೋಡಿದಂಥ ಹೆಂಗಳೆಯರು ಶ್ರೀರಾಮನಿಗೆ ಮೋಹಿತರಾಗ್ತಾರೆ. ಪುರದ ಜನರು, ರಾಜಕುಮಾರರೆಲ್ಲ ವಿಸ್ಮಯಗೊಳ್ತಾರೆ. ಈ ಸೀತೆ ನಮ್ಮ ರಾಜಕುಮಾರನಿಗೆ ಅಂತ ಅಂದ್ಕೊಂಡಿದ್ದಂತಹ ಆ ಕೇಚರ ಕೇಚರ ಬಲವೆಲ್ಲ ತನ್ನ ಲೋಕಕ್ಕೆ ಪಲಾಯನ ಬೀಳಿಸುತ್ತೆ. ಬಿಲ್ಲ ಕಾಪು ಬಾಗಿದಾಗ ಅಲ್ಲಿಂದ ರಾಜರ ಮುಖಗಳು ತಗ್ಗೋಗುತ್ತೆ. ಅಂದರೆ ಆ ಬಿಲ್ಲು ಯಾವ ರೀತಿ ಬಗ್ತೋ ಅದೇ ರೀತಿ ರಾಜರ ಮುಖಗಳು ಬಾಡ್ ಹೋಗುತ್ತೆ. ಶ್ರೀರಾಮನ ಜಯಘೋಷ ಅಲ್ಲಿ ಮೊಳಗುತ್ತೆ. ಈ ವಜ್ರಾವರ್ತದ ಚಾಪದ ಜೊತೆಗೆ ಮತ್ತೊಂದು ಆಯುಧನೂ ಬಂದಿತ್ತಲ್ವಾ, ಸಾಗರಾವರ್ತ ಅಂತ, ಅದೇನಾಯಿತು ಅಂತ ಅಂದರೆ ಅದು ಇವಾಗ ತನ್ನ ರೌದ್ರ ರೂಪವನ್ನು ತೋರಿಸೋದಕ್ಕೆ ಶುರು ಮಾಡುತ್ತೆ ಸಾಗರಾವರ್ತ. ಆ ಸಾಗರಾವರ್ತದ ಎದೆಯನ್ನೇರ್ಸೋನು ಲಕ್ಷ್ಮಣ ಆಗಿರ್ತಾನೆ. ಇತ್ತ ಸೀತೆ ತನ್ನ ಮನೋರಥ ಸಫಲ ಆಯಿತು ಅಂತ ಅತ್ಯಂತ ಆನಂದದಲ್ಲಿ ತಂದಿರುವಂಥ ಹೂಮಾಲೆಯನ್ನು ಶ್ರೀರಾಮನಿಗೆ ಹಾಕಿ ಅವನ ಪಕ್ಕದಲ್ಲಿ ನಿಂತ್ಕೊಂತಾರೆ. ವಜ್ರಾವರ್ತ ಚಾಪನ್ನ ಶ್ರೀರಾಮ ಅಡಗಿಸಿದ್ರೆ ಸಾಗರಾವರ್ತ ಧನಸ್ಸನ್ನು ಲಕ್ಷ್ಮಣ ಅಡಗಿಸ್ತಾನೆ. ಮುಂದೆ ಈ ಎರಡೂ ಬಿಲ್ಲನ್ನು ಜನಕ ಪೂಜೆ ಮಾಡ್ತಾನೆ. ಇನ್ನು ನವಜೋಡಿಗಳನ್ನು ದಶರಥ ಆ ಸ್ವಯಂವರ ಮಂಟಪದಿಂದ ಮಿಥಿಲಾ ನಗರದಲ್ಲಿ ಈಗ ಆಲ್ರೆಡಿ ವಿವಾಹಕ್ಕೆ ಸಿದ್ಧತೆ ನಡೆದಿರುತ್ತಲ್ವ, ಅಲ್ಲಿಗೆ ಕರ್ಕೊಂಡು ಹೋಗ್ತಾನೆ. ಪುರದ ಜನರು, ತಂದೆ ತಾಯಿ, ತಮ್ಮಂದಿರುಗಳ ಸಾಕ್ಷಿಯಾಗಿ ಶ್ರೀರಾಮ ಸೀತೆಯನ್ನು ವರಿಸ್ತಾನೆ. ಈ ಸ್ವಯಂವರದಿಂದ ಶ್ರೀರಾಮನಿಗೆ ಏನೆಲ್ಲ ಸಿಕ್ತು ಅಂತಂದ್ರೆ, ಪರಹಿತ ಪಾಲಿಸಲು ಶಾಶ್ವತ ಲಕ್ಷ್ಮಿಯನ್ನು ಪಡ್ಕೊಂಡ್ರೆ ಭೂಚಕ್ರವನ್ನು ರಕ್ಷಿಸಲು ಪನ್ನಗರಾಜ ಧನುವನ್ನು ಪಡ್ಕೊತಾರೆ, ರೂಪದರ್ಪಣವನ್ನು ಅಡಗಿಸಲು ಕೀರ್ತಿಯನ್ನು ಪಡ್ಕೊತಾರೆ ಶ್ರೀರಾಮರು. ಇಲ್ಲಿಗೆ ಸೀತೆಯ ಸ್ವಯಂವರ ಅಧ್ಯಯನ ಮುಕ್ತಾಯ ಆಗುತ್ತೆ. ಮುಂದಿನ ಅಧ್ಯಾಯ ಆರು, ಕಾಡಿಗೆ ಹೋದುದು. ಇಲ್ಲಿ ಏನಾಗುತ್ತೆ ಅಂತ ಅಂದರೆ, ರಾಮ ಲಕ್ಷ್ಮಣರ ಕೀರ್ತಿ ಪ್ರತಾಪಗಳಿಂದ ಭರತನಿಗೆ ಒಂದು ಸ್ವಲ್ಪ ಅಸಮಾಧಾನ ಆಗುತ್ತೆ. ಯಾಕಂದರೆ ಎಲ್ಲ ಪುಣ್ಯ ಪ್ರಭಾವಗಳು ಇವರೇ ಗಳಿಸ್ಕೊಂಡ್ರು, ನಮಗೆ ಅಂತ ಭಾಗ್ಯ ಇಲ್ದಲೇ ಆಗೋಯ್ತಲ್ಲ ಅಂತ ತುಂಬ ನೊಂದ್ಕೊಂಡು ವೈರಾಗ್ಯಪರನಾಗಿ ತಪಸ್ಸಿಗೆ ಹೋಗೋದಕ್ಕೆ ನಿಶ್ಚಯ ಮಾಡ್ತಾನೆ. ಯಾರು? ಭರತ. ಮಗ ಇಂಥ ದೊಡ್ಡ ನಿರ್ಧಾರ ಮಾಡಿದ್ದಾರೆ ಅನ್ನೋದನ್ನು ತಿಳ್ಕೊಂಡಂಥ ಕೈಕೆ ಅವನನ್ನು ತಡೆಯೋದಕ್ಕೋಸ್ಕರ ತನ್ನ ಪತಿಯಾಗಿರೋ ದಶರಥನ ಹತ್ರ ಹೋಗಿ ಕನಕ ಸುಪ್ರಭೆಯರ ಮಗಳಾಗಿರುವಂತಹ ಕನಕಪ್ರಭೆಯನ್ನು ಭರತನಿಗೆ ಕೊಟ್ಟು ಮದುವೆ ಮಾಡಿಸೋಣ, ಮೋಹಪಾಶದಲ್ಲಿ ಸಿಲುಕಿದ್ರೆ ಆತ ತಪಸ್ಸಿನ ಚಿಂತೆಯನ್ನು ಬಿಟ್ಬಿಡ್ತಾನೆ ಅಂತ ಹೇಳ್ತಾಳೆ. ಕೈಕೆಯ ಈ ಸಲಹೆಯನ್ನು ಒಪ್ಕೊಂಡಂಥ ದಶರಥ ಜನಕ ಮತ್ತು ಕನಕರನ್ನ ಬರ್ಮಾಡಿಕೊಂಡು ಮದುವೆ ಪ್ರಸ್ತಾಪವನ್ನು ಮಾಡ್ತಾನೆ. ಅವರು ಕೂಡ ಇದನ್ನು ಅತ್ಯಂತ ಖುಷಿಯಿಂದ ಒಪ್ಕೊತಾರೆ. ಕನಕನ ಮಗಳಾಗಿರುವಂತಹ ಕನಕಪ್ರಭೆಯನ್ನು ಭರತನಿಗೆ ಕೊಟ್ಬಿಟ್ಟು ಅದ್ಧೂರಿಯಾಗಿ ಮದುವೆ ಮಾಡ್ತಾರೆ. ಈ ಮದುವೆ ವೈಭವವನ್ನು ಒಬ್ಬ ವಿದ್ಯಾಧರ ಕಂಡು ಬೆಕ್ಕಸ ಬೆರಗಾಗಿ ಮಿಥಿಲೆಯಿಂದ ರತನೂಪುರ ಚಕ್ರವಾಳಕ್ಕೆ ಹೋಗಿ ಇಲ್ಲಿ ನಡೆದಿರುವಂತಹ ಎಲ್ಲ ಅದ್ಭುತಗಳನ್ನು, ವೈಭವಗಳನ್ನು ಕಣ್ಣಿಗೆ ಕಟ್ಟುವಂಥ ರೀತಿಯಲ್ಲಿ ಇಂದುಗತಿಗೆ ತಿಳಿಸ್ತಾನೆ. ಇದನ್ನು ಕೇಳಿದಂತಹ ಇಂದುಗತಿ, ಅವರು ಸಾಧಾರಣ ಪುರುಷರಲ್ಲ, ಕಾರಣ ಪುರುಷರು. ಅವರು ತ್ರಿಖಂಡ ಭರತ ಭೂಮಿಗೆ ಒಡೆಯರಾಗದಿರುವರೇ? ಖಂಡಿತವಾಗಲೂ ಅದು ಅವರಿಗೆ ದಕ್ಕೇ ದಕ್ಕುತ್ತದೆ ಅಂತ ತನ್ನ ಮನಸ್ಸಲ್ಲೇ ಅನ್ಕೊತಾನೆ. ಇತ್ತ ಇಂದುಗತಿಯ ಮಗ ಇದ್ನಲ್ವ ಪ್ರಭಾಮಂಡಲ, ಅವನಿಗೆ ಇನ್ನೂ ಆ ಸೀತೆಯ ಧ್ಯಾನ, ಅದನ್ನು ಹುಚ್ಚು ಅಂತಲೇ ಹೇಳ್ಬೋದು, ಆ ಹುಚ್ಚು ಇನ್ನೂ ಹೋಗಿರೋದಿಲ್ಲ. ವಿರಹ ವೇದನೆಯಲ್ಲಿ ಬಳಲಿ ತನ್ನ ಗೆಳೆಯ ಆಗಿರುವಂತಹ ವಸಂತ ಧ್ವಜನಲ್ಲಿ ದುಃಖವನ್ನು ಹೇಳ್ಕೊತಾನೆ. ಗೆಳೆಯ, ಅವಳನ್ನು ಹೇಗಾದರೂ ಮಾಡಿ ನನ್ನ ಕೈವಶ ಮಾಡು ಅಂತ ಬೇಡ್ಕೊತಾನೆ. ಆಗ ಅಲ್ಲೇ ಪಕ್ಕದಲ್ಲಿದ್ದಂತಹ ಬೃಹತ್ ಕೇತು ಅನ್ನೋ ವಿದ್ಯಾಧರ, ಬೇಡ ಬೇಡ, ಅವಳ ಕಾರಣದಿಂದ ನಮ್ಮ ಬಿಲ್ಲುಗಳೆರಡು ನಮ್ಮ ಕೈ ತಪ್ಪಿ ಹೋಗಿದೆ. ಅಗ್ನಿಸಾಕ್ಷಿಯಾಗಿ ಸೀತೆ ರಾಮನ ಕೈ ಹಿಡಿದಿದ್ದಾಳೆ.
ಬಿಲ್ಲುಗಳೊಂದಿಗೆ ಹೋಗಿದ್ದ ನಮ್ಮವರು ಅದೃಷ್ಟವಶಾತ್ ಬದುಕಿ ಬಂದಿದ್ದಾರೆ. ಇಷ್ಟಾದರೂ ಸೀತೆಯ ಹಂಬಲದಿಂದ ಏನು ಪ್ರಯೋಜನ, ಬಿಟ್ಟು ಬಿಡು ಅಂತ ಹೇಳ್ತಾನೆ. ವಿದ್ಯಾಧರನ ಈ ಮಾತಿಗೆ ಪ್ರಭಾಮಂಡಲ ಅತ್ಯಂತ ಕೋಪವನ್ನು ತಾಳಿ, ಸಾಕು ನಿಲ್ಲಿಸು, ಯುದ್ಧದಲ್ಲಿ ಮಾನವರು ನಮ್ಮ ಸಮ ಎಂಬ ಮಾತನ್ನು ನೀನು ವಾಪಸ್ ತೆಗೆದುಕೋ. ಯಾವುದೇ ಕಷ್ಟವಿಲ್ಲದೆ ರಾಮಲಕ್ಷ್ಮಣರನ್ನ ಹೆದರಿಸಿ ಸೀತೆಯನ್ನ ಧನಸ್ಸುಗಳನ್ನು ಮರಳಿ ತರುತ್ತೇನೆ ಅಂತ ಸಿಂಹನಾದವನ್ನು ಮಾಡಿ ಸಿಂಹದಂತೆ ಗರ್ಜಿಸಿ ಅದೇ ರಭಸದಲ್ಲಿ ವಿಮಾನವನ್ನು ಏರಿ ಆಕಾಶ ಮಾರ್ಗದಲ್ಲಿ ರಾಮಲಕ್ಷ್ಮಣರನ್ನ ಅರಸಿ ಬರ್ತಾ ಇರುವಂತಹ ಪ್ರಭಾಮಂಡಲನಿಗೆ ತಾನು ಹಿಂದಿನ ಜನ್ಮದಲ್ಲಿ ಕುಂಡಲ ಮಂಡಿತನಾಗಿ ಬಾಳಿದ ವಿದಗ್ಧ ನಗರ ಕಣ್ಣಿಗೆ ಬೀಳುತ್ತೆ. ತಕ್ಷಣವೇ ಜಾತಿ ಸ್ಮರಣೆಯಿಂದ ಮೂರ್ಛೆ ಹೋಗ್ಬಿಡ್ತಾನೆ. ಅವನ ಜೊತೆ ಬಂದಿರುವಂತಹ ವಿಯಚ್ಚರರು ವಾಪಸ್ಸು ರತನೋಪುರ ಚಕ್ರವಾಳಕ್ಕೆ ಪ್ರಭಾಮಂಡಲನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಇಂದುಗತಿ ಮಹಾರಾಜ ಇದ್ದ ಅಲ್ವಾ ಕೇಚರ, ಅವನು ಶೈತ್ಯೋಪಚಾರಗಳನ್ನು ಮಾಡ್ತಾನೆ. ಈಗ ಇವನಿಗೆ ಎಚ್ಚರಿಕೆ ಆಗುತ್ತೆ. ತಂದೆಯ ಮುಖವನ್ನು ನೋಡಿ ಮೌನವನ್ನು ವಹಿಸ್ತಾನೆ. ಈಗ ತಂದೆಗೆ ಮತ್ತಷ್ಟು ದುಃಖ ಆಗುತ್ತೆ, ತನ್ನ ಮಗ ಯಾಕೆ ಪದೇ ಪದೇ ಈ ಥರ ಮೂರ್ಛೆ ಹೋಗ್ತಿದ್ದಾನೆ ಅಂತ. ಮಗನೇ, ಜಾನಕಿಗಿಂತ ನೂರು ಪಟ್ಟು ಚೆಲುವೆಯಾದ ಕೇಚರ ಕನ್ಯೆಯೊಂದಿಗೆ ನಿನ್ನ ಮದುವೆ ಮಾಡಿಸುತ್ತೇನೆ, ಅವಳ ಚಿಂತೆ ಬಿಟ್ಟು ಬಿಡು ಅಂತ ಸಾಂತ್ವನವನ್ನು ಹೇಳ್ತಾನೆ. ಪಾಪ ಈ ಇಂದುಗತಿ ಮತ್ತೆ ನನ್ನ ಮಗ ಸೀತೆಯ ನೆನಪಲ್ಲಿ ಮೂರ್ಛೆ ಹೋಗಿದ್ದಾನೆ ಅಂತ ಅಂದ್ಕೊಂಡಿದ್ದಾನೆ. ಆದರೆ ವಿಷಯ ಬೇರೆಯೇ ಇದೆ ಅಲ್ವಾ. ಪ್ರಭಾಮಂಡಲ ಈಗ ತಂದೆಯ ಮುಖವನ್ನು ನೋಡುತ್ತಾ ಕೈ ಮುಗಿದು, ತಂದೆಯೇ, ನಾನು ಮೂರ್ಛೆ ಹೋದದಕ್ಕೆ ಸೀತೆಯ ನೆನಪು ಕಾರಣ ಅಲ್ಲ. ಹಿಂದಿನ ಜನ್ಮದಲ್ಲಿ ನಾನು ಪ್ರಥಮ ಸಿಂಹನೆಂಬ ರಾಜನಿಗೆ ಮಗನಾಗಿದ್ದೆ. ತಂದೆಯ ಮಾತು ಕೇಳದೆ ಅವಿಧೇಯನಾಗಿ ಪಾಪದ ಕಾರ್ಯ ಮಾಡುತ್ತಾ ವಿದಗ್ಧ ನಗರದಲ್ಲಿದ್ದೆ. ಅದೇ ನಗರದಲ್ಲಿ ಕಪಿಲನೆಂಬ ಬ್ರಾಹ್ಮಣನ ಹೆಂಡತಿಯನ್ನ ದರ್ಪಾಂಧನಾಗಿದ್ದ ನಾನು ಅರಸಿಯನ್ನಾಗಿ ಮಾಡಿಕೊಂಡೆ. ಈ ಪಾಪ ಕಾರ್ಯಕ್ಕೆ ಅನರಣ್ಯನ ಸೇನಾಪತಿಯು ತುಂಬ ಕೋಪಗೊಂಡು ನನ್ನನ್ನು ಊರಿಂದ ಓಡಿಸಿದಾಗ ಬೇರೊಂದು ಮಂಡಲಕ್ಕೆ ಹೋಗಿ ಜಿನಮುನಿಯ ಬಳಿ ಅಣುರಥಗಳನ್ನು ಸ್ವೀಕರಿಸಿದೆ. ಮುಂದೆ ಜೀವನ ಪೂರ್ತಿ ಇದೇ ಮಾರ್ಗದಲ್ಲಿ ನಡೆದು ನಾನು ನನ್ನ ಅರಸಿ ದೇವಗತಿಯನ್ನು ಪಡೆದೆವು. ಅಲ್ಲಿನ ಅವಧಿ ಮುಗಿದು ನಾನು ಜನಕನ ರಾಣಿ ವಿದೇಹಿಯ ಗರ್ಭದಲ್ಲಿ ಅವಳಿ ಜವಳಿಯಲ್ಲಿ ಒಬ್ಬನಾಗಿ ಹುಟ್ಟಿದೆ. ಆಗ ಹಿಂದಿನ ಜನ್ಮದ ಹಗೆಯಿಂದ ಕಪಿಲನು ನನ್ನನ್ನು ಅಪಹರಿಸಿ ವಧೆ ಮಾಡದೆ ನಿಮ್ಮಲ್ಲಿರಿಸಿ ಹೋದ. ನೀವು ಮಹಾರಾಣಿಯರು ಬಹಳ ಪ್ರೀತಿಯಿಂದ ಸಲಹಿ ಯುವರಾಜ ಪದವಿಯನ್ನು ನೀಡಿದಿರಿ. ನಾನಾದರೋ ಸೀತೆ ನನ್ನ ತಂಗಿ ಎಂಬುದನ್ನರಿಯದೆ ಅವಳಿಗೆ ಆಸೆಪಟ್ಟೆ ಅಂತ ನಡೆದಿರೋಂತಹ ಎಲ್ಲ ವೃತ್ತಾಂತವನ್ನು ತಂದೆ ಮುಂದೆ ಹೇಳ್ತಾನೆ. ಈ ಕಥೆಯನ್ನು ಕೇಳಿ ಕೇಚರನ್ಗೆ ಒಂದು ರೀತಿ ವಿಸ್ಮಯ ಆಗುತ್ತೆ. ಹೇಗೋ ನಿನ್ನ ಸೀತೆನ ಮದುವೆ ಆಗಲಿಲ್ವಲ್ಲ, ಅಕಸ್ಮಾತ್ ಆಗಿದ್ದಿದ್ರೆ ನಮ್ಮ ಕುಲದ ಮಾನವೇ ಹೋಗ್ತಾ ಇತ್ತು ಅಂತ ಇಂದುಗತಿ ಸ್ವಲ್ಪ ಸಮಾಧಾನ ಮಾಡ್ಕೊತಾನೆ. ಆದರೂ ಕೂಡ ಅವನ ಮನಸ್ಸಲ್ಲಿ ಇವನು ಹೇಳಿರೋಂಥ ಈ ಕತೆ ವೈರಾಗ್ಯಕ್ಕೆ ಕಾರಣ ಆಗ್ತಾ ಇರುತ್ತೆ. ಈ ಇಂದ್ರಿಯ ಚಾಪಲ್ಯ ಅನ್ನೋದು ಉಪಕಾರಿಗೆ ಅಪಕಾರವನ್ನು, ಅಪಕಾರಿಗೆ ಉಪಕಾರವನ್ನು ಮಾಡುತ್ತದೆಯಲ್ಲ. ತನ್ನ ಕುಲಾಗತವಾಗಿ ಬಂದಿರುವಂಥ ಧನಸ್ಸು ಹೋಯಿತು.
ನಮ್ಮ ಔನ್ನತ್ಯ ನಶಿಸಿತು, ರಾಮಲಕ್ಷ್ಮಣರ ತೇಜಸ್ಸು ವರ್ಧಿಸಿತು ಅಂತ ರಾಜಪಟ್ಟವನ್ನು ಪ್ರಭಾಮಂಡಲನಿಗಿತ್ತು ಸರ್ವಭೂತಹಿತ ಭಟ್ಟಾರಕರ ಸನ್ನಿಧಿಯಲ್ಲಿ ಜೈನ ದೀಕ್ಷೆಯನ್ನು ಪಡ್ಕೊಂಡು ತಪಸ್ಸನ್ನು ಆಚರಿಸ್ತಾರೆ. ಇತ್ತ ಮಿಥಿಳೆಯಲ್ಲಿ ಏನಾಗ್ತಿದೆ ಅಂತ ಅಂದರೆ, ಜನಕ ನವದಂಪತಿಗಳಿಗೆ ಉಡುಗೊರೆಗಳನ್ನ ಕೊಟ್ಬಿಟ್ಟು ವಾಪಸ್ಸು ಅಯೋಧ್ಯೆಗೆ ಕಳಿಸ್ಕೊಡ್ತಾ ಇದ್ದಾನೆ. ಕೆಲವೇ ಕಾಲದಲ್ಲಿ ಅಯೋಧ್ಯೆಗೆ ತಲುಪಿದಂತಹ ರಾಮ ಲಕ್ಷ್ಮಣ ದಶರಥಾದಿಗಳು ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾರೆ. ಒಮ್ಮೆ ದಶರಥನ ಹತ್ರ ಋಷಿ ನಿವೇದಕನೊಬ್ಬ ಬಂದ್ಬಿಟ್ಟು, ಪ್ರಭು, ಮಹೇಂದ್ರೋದ್ಯಾನದಲ್ಲಿ ಋಷಿ ಮುನಿಗಳು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ರಾಜ ಈ ವಿಷಯ ಕೇಳ್ಬಿಟ್ಟು ತಕ್ಷಣವೇ ಎದ್ದು ತನ್ನ ಪರಿವಾರ ಸಮೇತವಾಗಿ ಋಷಿಗಳನ್ನು ಕಾಣೋದಕ್ಕೆ ಹೋಗ್ತಾರೆ. ಋಷಿಗಳನ್ನು ಹಲವು ರೀತಿಯಲ್ಲಿ ಅರ್ಚಿಸ್ತಾರೆ, ವಂದಿಸ್ತಾರೆ. ನಂತರ ಅವ್ರ ಪಕ್ಕದಲ್ಲೇ ಇದ್ದಂಥ ಪ್ರಭಾಮಂಡಲ ಮತ್ತು ಇಂದುಗತಿಯನ್ನು ನೋಡ್ತಾರೆ. ಯಾರು? ದಶರಥ. ಇವ್ರಿಗೆ ಒಂದು ಕುತೂಹಲ ಉಂಟಾಗುತ್ತೆ, ಇವರು ಕೇಚರ ರಾಜ ಅಲ್ವಾ, ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಒಂದು ಆ ಕುತೂಹಲ ಉಂಟಾಗುತ್ತಲ್ವ. ತಕ್ಷಣ ಏನು ಮಾಡ್ತಾರೆ, ಸರ್ವಭೂತಹಿತ ಋಷಿಗಳ ಬಳಿ ಈ ಕೇಚರ ಮಹಾರಾಜ ತನ್ನ ಚಕ್ರ ಪದವಿಯನ್ನು ತ್ಯಜಿಸಿ ಜಿನರೂಪ ತಾಳಲು ಕಾರಣ ಏನು ತಿಳಿಸಿಕೊಡಿ ಅಂತ ಕೇಳ್ಕೊತಾರೆ. ಇದಕ್ಕೆ ಆ ಮುನಿಗಳು ಪ್ರಭಾಮಂಡಲನ ಜನ್ಮವೃತ್ತಾಂತ ಮತ್ತು ಸೀತೆಯ ವ್ಯಾಮೋಹಗಳ ಬಗ್ಗೆ ಕೇಳಿದುದೇ ಅವನಿಗೆ ವೈರಾಗ್ಯಕ್ಕೆ ಕಾರಣವಾಯಿತು ಅಂತ ವಿವರಿಸ್ತಾರೆ. ಆಗ ಪ್ರಭಾಮಂಡಲನು ತಲೆಬಾಗಿ ತನ್ನನ್ನು ತುಂಬ ಪ್ರೀತಿಯಿಂದ ಸಲಹಲು ಕಾರಣ ಏನು ಅಂತ ಕೇಳ್ತಾರೆ. ಅದಕ್ಕೆ ಮತ್ತೆ ಮುನಿಗಳು, ಧಾಮ ಎಂಬ ಹಳ್ಳಿಯಲ್ಲಿ ವಿಮುಂಚಿ ಎಂಬ ಬ್ರಾಹ್ಮಣನಿದ್ದ. ಅವನ ಹೆಂಡತಿ ಅನುಮತಿ. ಅವರಿಬ್ಬರಿಗೂ ಅತಿಭೂತಿ ಅನ್ನೋ ಮಗ ಹುಟ್ಟುತ್ತ. ಈ ಅತಿಭೂತಿಯ ಹೆಂಡತಿಯೇ ಪಾತಕ ಹೆಣ್ಣಾಗಿರುವಂತಹ ಸರಸೆ. ಯಾಕೆ ಇವಳನ್ನು ಪಾತಕ ಹೆಣ್ಣು ಅಂತ ಅಂದ್ವಿ ಅಂದರೆ, ಜಾತಿ ನೀತಿಗೆ ಮಸಿ ಬಳಿದು ಕಯ ಎಂಬುವನ ಜೊತೆಯಲ್ಲಿ ಸಂಬಂಧವನ್ನು ಇಟ್ಕೊಂಡಿರ್ತಾಳೆ. ಆ ಕಯ ಒಡವೆಯೊಂದಿಗೆ ಸರಸೆಯನ್ನು ಕದ್ದು ಹೋಗ್ಬಿಡ್ತಾನೆ. ಅಂದರೆ ಮನೆ ಬಿಟ್ಟು ಹೊರಟೋಗ್ತಾರೆ ಎಲ್ಲವನ್ನ ದೋಚ್ಕೊಂಡು. ತನ್ನ ಪತ್ನಿ ಓಡೋಗಿದ್ದಾಳಲ್ಲ ಅಂತ ಮತಿವಿಕಲನಾದಂತಹ ಅತಿಭೂತಿ ವಿಚಾರ ಶೂನ್ಯನಾಗಿ ಅವರನ್ನು ಬೆನ್ನಟ್ಟಿ ಹೋಗ್ತಾನೆ. ಅತಿಭೂತಿ ಸರಸೆಯನ್ನು ಹುಡ್ಕೋದಕ್ಕೆ ಹೋಗಿರ್ತಾನೆ. ಇನ್ನು ದಾನಾರ್ಥಿಯಾಗಿ ಊರ ಹೊರಗೆ ಹೋಗಿದ್ದಂಥ ವಿಮುಂಚಿ ಊರಿಗೆ ಬಂದಿದ ತಕ್ಷಣ ಈ ವಿಷಯ ಎಲ್ಲ ಗೊತ್ತಾಗುತ್ತೆ. ಈಗ ಮಗ ಸೊಸೆಯನ್ನು ಹುಡ್ಕೋದಕ್ಕೆ ವಿಮುಂಚಿ, ಅವನ ಹೆಂಡತಿ, ಹಾಗೆ ಸರಸೆಯ ತಾಯಿ ಊರಿ ಇವರೆಲ್ಲರೂ ಸೇರಿ ಅವರನ್ನು ಹುಡ್ಕೋದಕ್ಕೆ ಹೋಗ್ತಾರೆ. ದಾರಿಯಲ್ಲಿ ಅಂಬರಪುರ ಅನ್ನೋ ಊರು, ಅಲ್ಲಿ ಸರ್ವ ಮುನಿಗಳಿರ್ತಾರೆ, ದಿವ್ಯ ಜ್ಞಾನಿಗಳು. ಅವರ ಸನ್ನಿಧಿಯಲ್ಲಿ ಕನಕಶ್ರೀ ಕಂತಿಯರ ಬಳಿಯಲ್ಲಿ ಅನುಮತಿ, ಉರಿ ಇವರಿಬ್ಬರು ದೀಕ್ಷೆಯನ್ನು ಕೈಗೊಳ್ತಾರೆ. ತಪಸ್ಸಿನ ಫಲವಾಗಿ ಇವರಿಗೆ ದೇವಗತಿಯು ಪ್ರಾಪ್ತವಾಗುತ್ತೆ. ಇತ್ತ ಸರಸೆ ದುರಾಚಾರದಿಂದ ಕಾಲವನ್ನು ಕಳೆದು ನಾನಾ ತ್ರಿಯಕ್ ಜನ್ಮಗಳನ್ನು ತಾಳಿ ಕೊನೆಗೆ ಬಹಾಲಕವೆಂಬ ಬೆಟ್ಟದಲ್ಲಿ ಹುಲಿಯಾಗಿ ಹುಟ್ಟಿ ಕಾಡ್ಗಿಚ್ಚಿಗೆ ಸಿಲುಕಿ ಸತ್ತೋಗ್ಬಿಡುತ್ತೆ ಹುಲಿ. ಅಂದರೆ ಇಲ್ಲಿ ಸರಸೆಯಾಗಿರೋಳು ಹುಲಿಯಾಗಿ ಹುಟ್ಟಿದಾಳೆ, ಆ ಹುಲಿ ಕಾಡ್ಗಿಚ್ಚಿಗೆ ಸಿಕ್ಕಿ ಸತ್ತೋಗ್ಬಿಡುತ್ತೆ. ಈಗ ಈ ಹುಲಿಯ ಜನ್ಮವು ಕಳೆದು ಚಂದ್ರಧ್ವಜನೆಂಬ ರಾಜನ ಮಡದಿಗೆ ಚಿತ್ತೋತ್ಸವೆ ಎಂಬ ಮಗಳಾಗಿ ಹುಟ್ಟುತ್ತಾಳೆ. ಯಾರು? ಸರಸೆ.
ಸರಸೆ ಜೊತೆ ಕಯನು ಇದ್ನಲ್ವಾ, ಅವನೇನಾದ ಅಂತ ಅಂದರೆ ಅವನು ಕಾಮವೆಂಬ ಮದ್ದಾನೆಯ ದಂತದಂಡಕ್ಕೆ ಪಕ್ಕಾಗಿ ಪರಸ್ತ್ರೀ ವ್ಯಾಮೋಹಿಯಾದ ಕಯನು ಒಂಟೆಯಾಗಿ ಹುಟ್ಟುತ್ತಾನೆ. ಕೊನೆಗೆ ರಾಜಗುರುವಿನ ಮಗ ಕಪಿಲನಾಗ್ತಾನೆ. ಸರಿ, ಇವನಾಯ್ತು. ಸರಸೆಯ ಗಂಡ ಇದ್ನಲ್ವ ಅತಿಭೂತಿ, ಅವನು ಏನಾಗಿ ಹುಟ್ಟಿದಾನೆ ಅಂತಂದರೆ ಭವಾಟವಿಯಲ್ಲಿ ತೊಳಲುತ್ತಾ ತಾರಾಕ್ಷವೆಂಬ ಕೊಳದಲ್ಲಿ ಒಂದು ಕಲಹಂಸವಾಗಿ ಹುಟ್ಟಿ ಜಿನಸ್ತವವನ್ನು ಕೇಳಿದ್ರಿಂದ ಕಿನ್ನರ ಗತಿಯನ್ನು ಪಡ್ಕೊತಾನೆ ಅವನು. ಈ ಕಿನ್ನರ ಗತಿಯು ಹೋಗಿ ಕುಂಡಲ ಮಂಡಿತನಾಗಿ ಹುಟ್ಟಿ ವಿದಗ್ಧಪುರದ ರಾಜನಾಗ್ತಾನೆ. ಯಾರು? ಸರಸೆಯ ಗಂಡ ಅತಿಭೂತಿ. ಇನ್ನು ಈ ಕಡೆ ಅವ್ರು ಓಡೋಗಿದಲ್ವ ಸರಸೆ ಮತ್ತು ಕಯ್ಯ, ಅವರು ಇಲ್ಲಿ ಚಿತ್ತೋತ್ಸವೆ ಮತ್ತು ಕಪಿಲನಾಗಿ ಹುಟ್ಟಿದ್ದಾರೆ. ಅವರಿಬ್ಬರು ಪ್ರೀತಿಸಿ ಮದುವೆಯಾಗೋದಕ್ಕೋಸ್ಕರ ಬೇರೆ ಊರಿಗೆ ಬಂದಿದ್ದಾರೆ, ವಿದಗ್ಧಪುರಕ್ಕೆ ಬಂದಿದ್ದಾರೆ. ಇವಾಗ ಗಂಡ ಹೆಂಡತಿ ಆಗಿದ್ದಾರೆ. ಹಿಂದಿನ ಜನ್ಮದ ಹೆಂಡತಿ ಸರಸೆ ಅತಿಭೂತಿಗೆ, ಕುಂಡಿತ ಮಂಡಲನ್ಗೆ, ಅವಳು ನಿನಗೆ ಹಿಂದಿನ ಜನ್ಮದ ಹೆಂಡತಿಯಾದ್ರಿಂದ ಅವಳನ್ನು ನೀನು ಕಪಿಲನ ಕೈಯಿಂದ ಕಸಿದುಕೊಂಡೆ. ವಿಮುಂಚಿಯು ಸುರಲೋಕದಿಂದ ಬಂದು ಇಂದುಗತಿಯಾಗಿ ಹುಟ್ಟಿದ. ಅವನ ಹೆಂಡತಿಯಾದ ಅನುಮತಿ ಪುಷ್ಪವತಿಯಾದಳು. ಆ ಕಾರಣದಿಂದ ನಿನಗೆ ಅವರು ಬೇಕಾದವರಾದರು, ನಿನ್ನನ್ನು ಸಲುಹಿದರು. ಹಿಂದಿನ ಕಯನು ಈ ಜನ್ಮದಲ್ಲಿ ಕಪಿಲದೇವನಾಗಿ ನೀನು ಹುಟ್ಟಿದ ತಕ್ಷಣವೇ ನಿನ್ನನ್ನು ಅಪಹರಿಸಿದನು. ನೀನು ಅನುಭೂತಿಯಾಗಿದ್ದಾಗ ನಿನ್ನ ಅತ್ತೆ ಇದ್ರಲ್ವ ಸರಸೆಯ ತಾಯಿ ಉರಿ, ಆಕೆ ದೇವಗತಿಯಿಂದ ಬಂದು ಜನಕನ ಮಹಾದೇವಿ ವಿದೇಹಿಯಾಗಿ ನಿನ್ನ ತಾಯಿಯಾದಳು. ಇದೇ ಕಾರಣಕ್ಕೆ ಇಂದುಗತಿ ಬಹಳ ಪ್ರೀತಿಯಿಂದ ನಿನ್ನನ್ನು ಸಲಹಿದ್ದು ಅಂತ ಋಷಿಮುನಿಗಳು ಹೇಳ್ತಾರೆ. ತನ್ನ ಆಪ್ತರ ಭವಾಂತರದ ವಿಷಯವನ್ನು ಕೇಳಿ ಪ್ರಭಾಮಂಡಲ ಬೆಕ್ಕಸ ಬೆರಗಾಗ್ತಾನೆ. ರಾಮ ದಶರಥರು ಪುಣ್ಯ ಕಣ್ದೆರೆದಂತೆ ಉತ್ಸಾಹಗೊಳ್ತಾರೆ. ಸೀತೆ, ಆ ರಾಜಸಭೆ ಎಲ್ಲ ತುಂಬಾನೇ ಖುಷಿ ಪಡುತ್ತೆ. ಈಗ ಪ್ರಭಾಮಂಡಲ ದಶರಥನಿಗೆ ನಮಸ್ಕಾರವನ್ನು ಮಾಡಿ ರಾಮ ಲಕ್ಷ್ಮಣ ಭರತ ಶತ್ರುಘ್ನರ ಬಳಿಯಲ್ಲಿ ವಿನಯ ವೃತ್ತಿಯನ್ನು ತೋರಿಸ್ತಾನೆ. ಸೀತೆ ತನ್ನ ಅಣ್ಣನ ಪಾದಕಮಲಗಳಿಗೆ ಎರಗಿ ಆಶೀರ್ವಾದವನ್ನು ಪಡ್ಕೊತಾಳೆ. ನೋಡಿ, ಈ ವಿಷಯ ಜನಕನಿಗೆ ತುಂಬ ಬೇಗನೆ ಗೊತ್ತಾಗುತ್ತೆ. ಅವನಿಗೂ ಕೂಡ ಪುತ್ರನನ್ನ ನೋಡಬೇಕು ಅಂತ ತುಂಬಾನೇ ಆಸೆ ಇರುತ್ತಲ್ವಾ. ತನ್ನ ಹೆಂಡತಿಯನ್ನು ಕರ್ಕೊಂಡು ದಶರಥನ ಅರಮನೆಗೆ ಬರ್ತಾನೆ. ಪುತ್ರ ಅಂದರೆ ಈ ಪ್ರಭಾಮಂಡಲ ಅವ್ರ ಪಾದಗಳಿಗೆ ನಮಸ್ಕಾರವನ್ನು ಮಾಡಿಬಿಟ್ಟು ಅತ್ಯಂತ ಖುಷಿಯಿಂದ ತಂದೆ ತಾಯಿಗಳಿಗೆ ಇನ್ನಿಲ್ಲದ ಆನಂದವನ್ನು ಉಂಟು ಮಾಡ್ತಾನೆ. ಇತ್ತ ದಿನ ಕಳೆದಂತೆ ಪ್ರಭಾಮಂಡಲ ರಾಮಾದಿಗಳು ತಮ್ಮ ಆಟೋಟಗಳಿಂದ ವಿನೋದಗಳಿಂದ ಅತ್ಯಂತ ಸುಂದರ ಕ್ಷಣಗಳನ್ನು ಕಟ್ಕೊಡ್ತಾರೆ. ಹೀಗೆ ಅಯೋಧ್ಯೆಗೆ ಬಂದು ಸುಮಾರು ಒಂದು ತಿಂಗಳುಗಳ ಕಾಲನೇ ಕಳೆದೋಗ್ಬಿಟ್ಟಿರುತ್ತೆ. ಇದಾದ್ಮೇಲೆ ಜನಕ ಮಹಾರಾಜ ಏನು ಮಾಡ್ತಾನೆ ಅಂದರೆ ಮಿಥಿಲೆಗೆ ವಾಪಸ್ ಹೋಗಿ ತನ್ನ ರಾಜ್ಯವನ್ನು ಕಿರಿಯ ಮಗ ಆಗಿರುವಂಥ ಕನಕನಿಗೆ ಕೊಟ್ಟು ವಿದೇಹಿಯೊಡನೆ ರತನೂಪುರ ಚಕ್ರವಾಳದಲ್ಲಿ ವಿದ್ಯಾಧರನಂತೆ ಸುಖದಿಂದ ಜೀವನವನ್ನು ಸಾಗಿಸ್ತಾರೆ. ಯಾಕೆ ಅಲ್ಲಿರ್ತಾರೆ ಹೇಳಿ? ಪ್ರಭಾಮಂಡಲ ಇರ್ತಾನಲ್ವ ಅವರ ಪುತ್ರ, ಹಾಗಾಗಿ ಅವನು ರತನೂಪುರ ಚಕ್ರವಾಳದಲ್ಲೇ ಇದ್ಬಿಡ್ತಾನೆ. ಇನ್ನು ಇತ್ತ ಅಯೋಧ್ಯೆಯಲ್ಲಿ ದಶರಥನಿಗೆ ಸರ್ವಭೂತಹಿತ ಭಟಾರರ ದರ್ಶನವನ್ನು ಮಾಡಿ ತನ್ನ ಭವಾವಳಿಗಳು ಏನು ಅನ್ನೋದನ್ನು ತಿಳ್ಕೊಬೇಕು ಅನ್ನೋ ಆಸೆ ಆಗುತ್ತೆ. ಹಾಗಾಗಿ ಮತ್ತೆ ಆ ಋಷಿಗಳ ಹತ್ರ ಹೋಗಿ ತನ್ನ ಭವಾವಳಿಯ ಬಗ್ಗೆ ವಿಚಾರ ಮಾಡ್ತಾನೆ. ದಶರಥನ ಭವಾವಳಿಗಳ ಬಗ್ಗೆ ನಾನು ಅಷ್ಟೇನು ಹೇಳೋದಿಲ್ಲ, ಬಟ್ ಎಂಟನೇ ಜನ್ಮ ದಶರಥ ಅಲ್ವಾ, ಅದಕ್ಕೂ ಹಿಂದಿನ ಜನ್ಮದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡ್ತೀನಿ. ಯಾಕಂದರೆ ಇಲ್ಲಿರುವಂತಹ ಋಷಿಗಳು ಸರ್ವಭೂತಹಿತ ಋಷಿಗಳು ಹಿಂದಿನ ಜನ್ಮದಲ್ಲಿ ದಶರಥನಿಗೆ ತಂದೆಯಾಗಿದ್ದರು. ಅದು ಯಾವ ಜನ್ಮದಲ್ಲಿ ಅಂತಂದರೆ ದಶರಥನ ಹಿಂದಿನ ಜನ್ಮ ಸೂರ್ಯಂಜಯ ಆಗಿರುತ್ತೆ.
ಸೂರ್ಯಂಜಯನ ಹಿಂದಿನ ಜನ್ಮ ನಂದಿವರ್ಧನ. ಈ ನಂದಿವರ್ಧನನ ತಂದೆ ನಂದಿಘೋಷ ಅಂತ ಇರ್ತಾರಲ್ವ, ಅವರೇ ಇಲ್ಲಿನ ಈ ಮುನಿಗಳು. ಮತ್ತು ಈ ಜನಕ ಕನಕರು ಬೇರೆ ಯಾರೂ ಅಲ್ಲ, ಹಿಂದಿನ ಜನ್ಮದ ನಿನ್ನ ಮೈದುನರು ಅಂತ ಹೇಳ್ತಾರೆ. ಇದರಿಂದ ಈ ಎಲ್ಲ ಕತೆಗಳನ್ನು, ಕತೆ ಹೇಳಿಲ್ಲ ನಾನು, ಬಟ್ ಆ ಎಲ್ಲ ಕತೆಗಳನ್ನು ಕೇಳಿದಂಥ ದಶರಥನಿಗೆ ಒಂದು ರೀತಿ ವಿಸ್ಮಯ ಉಂಟಾಗುತ್ತೆ. ಅನಾದಿ ಕಾಲದಿಂದ ಭವಾಂತರಗಳಲ್ಲಿ ಹುಟ್ಟಿ ಪಾಪ ಪುಣ್ಯ ಸುಖ ದುಃಖಗಳನ್ನು ಉಂಡು ರಾಟೆಯ ಬಿಂದಿಗೆಯಂತೆ ತಿರುಗಿದನಲ್ಲ ಅಂತ ಅವನಿಗೊಂದು ರೀತಿ ಜಿಗುಪ್ಸೆ ಆಗ್ಬಿಡುತ್ತೆ ಜೀವನದ ಮೇಲೆ. ಆಗಲೇ ಆ ಕ್ಷಣದಲ್ಲೇ ಒಂದು ದೃಢ ನಿರ್ಧಾರವನ್ನು ಮಾಡ್ತಾನೆ, ತಾನು ತಪಸ್ಸಿಗೆ ಹೋಗಬೇಕು ಅಂತ ನಿಶ್ಚಯಿಸ್ತಾನೆ. ಋಷಿಗಳಿಗೆ ವಂದಿಸಿ ಅಲ್ಲಿಂದ ನೇರವಾಗಿ ಅರಮನೆಗೆ ಬಂದು ರಾಜಸಭೆಯ ನಡುವಣ ಸಿಂಹಾಸನದಲ್ಲಿ ಕೂತ್ಕೊಂತಾನೆ. ಅಲ್ಲಿ ಸಾಮಂತರು, ಮಾಂಡಳಿಕರು, ದಂಡನಾಥರು, ನಿಯೋಗಿಗಳು, ಪುರೋಹಿತರು, ಮಂತ್ರಿಗಳು ಹಾಗೆ ಪುರದ ಜನರು ಕೂಡ ಅಲ್ಲಿ ನೆರೆದಿರ್ತಾರೆ. ದಶರಥ ಈಗ ತನ್ನ ಮಕ್ಕಳನ್ನ ಸಭೆಗೆ ಕರೆಸ್ಕೊಂತಾನೆ. ತಂದೆಯ ಆಜ್ಞೆಯಂತೆ ಆಸ್ಥಾನಕ್ಕೆ ಬಂದಿರುವಂಥ ನಾಲ್ಕು ಜನ ಮಕ್ಕಳು ತಂದೆಯಿಂದ ಆಶೀರ್ವಾದವನ್ನು ಪಡ್ಕೊಂಡು ತಮ್ಮ ಸ್ಥಾನಗಳಲ್ಲಿ ಹೋಗಿ ಕೂತ್ಕೊಂತಾರೆ. ಈಗ ದಶರಥ ಮಾತಾಡ್ತಾನೆ. ರಾಮನ ಮುಖವನ್ನು ನೋಡಿ, ಈಗ ನೀನು ವಸುಧಾ ರಾಜ್ಯವನ್ನು ವಹಿಸಿಕೊಂಡು ನನಗೆ ತಪೋರಾಜ್ಯದಲ್ಲಿ ನೆಲೆಗೊಳ್ಳಲು ಸಹಾಯ ಮಾಡು. ನನ್ನ ತಂದೆ ಅನರಣ್ಯನು ಹಸುಗೂಸಾಗಿದ್ದಾಗ ನನಗೆ ಇದನ್ನು ಬಿಟ್ಟು ಮೋಕ್ಷ ಸಂಪತ್ತಿನ ಗಳಿಕೆಗಾಗಿ ಹೋದ. ನಮ್ಮ ವಂಶದ ವಿಖ್ಯಾತರಾದ ಹಿರಿಯರೆಲ್ಲರೂ ಈ ಬಗೆಯಲ್ಲಿ ರಾಜ್ಯ ಸುಖವನ್ನು ಅನುಭವಿಸಿ ಕೊನೆಗೆ ತತ್ವಾಭ್ಯಾಸ ವಿಶ್ರಾಂತ ಜೀವಿತರಾದರು. ನಿನ್ನ ಹಣೆಯಲ್ಲಿ ಸಾಮ್ರಾಜ್ಯ ಪಟ್ಟವು ತಿಲಕದಂತೆ ಶೋಭಿಸಲಿ. ಮನುವಂಶ ಕ್ಷಿತಿನಾಥರು ಮಗನಿಗೆ ರಾಜ್ಯವನ್ನೊಪ್ಪಿಸಿ ತಪಸ್ಸಿಗೆ ತೆರಳುವುದು ನಿಯಮ. ಇಂದ್ರವಂದಿತ ತಪೋರಾಜ್ಯದಲ್ಲಿ ನಾನು ನಿಲ್ಲಲು ಅನುಕೂಲವಾಗುವಂತೆ ನನ್ನ ಮಾತನ್ನು ಮೀರದೆ ಧರೆಯ ಭಾರವನ್ನು ವಹಿಸಿಕೋ ಅಂತ ದಶರಥ ರಾಮನ ಮರುಮಾತಿಗೂ ಅವಕಾಶವನ್ನು ಕೊಡದೆ ಅವನನ್ನು ಒಪ್ಪಿಸ್ತಾನೆ. ಈಗ ಅಲ್ಲೇ ಭರತ ಇದ್ದ ಅಲ್ವಾ, ಈ ವೈರಾಗ್ಯದ ಆಲೋಚನೆ ಭರತನಲ್ಲಿ ಈಗ ಆಲ್ರೆಡಿ ಮೂಡಿತ್ತು ಒಮ್ಮೆ. ಭರತ ಇವ್ರಿಗೆಲ್ಲ ಹೆದರ್ಕೊಂಡು, ಅಣ್ಣ ತಮ್ಮಂದಿರಿಗೆ ತಂದೆಗೆ ಹೆದರ್ಕೊಂಡು ಈ ವಿಷಯವನ್ನು ಯಾರಿಗೂ ಹೇಳಿರೋದಿಲ್ಲ. ತಂದೆಯಿಂದಲೇ ಈ ಮಾತು ಬರ್ತಾ ಇದೆ ಅಂತ ಅಂದಾಗ ಭರತ ಏನು ಮಾಡ್ತಾನೆ, ಇದುವರೆಗೆ ಹೆದರುಕೊಂಡು ನಿಮಗೆ ಹೇಳದೇ ಇದ್ದೆ, ನಾನು ನಿಮ್ಮ ಜೊತೆ ಪರಮಾರ್ಥ ಸೌಭಾಗ್ಯವನ್ನು ಸಾಧಿಸುತ್ತೇನೆ ಅಂತ ನಿರ್ಧಾರವನ್ನು ಹೇಳ್ತಾನೆ. ದಶರಥನ ರಾಜಸಭೆಯಲ್ಲಿ ಇಂಥದ್ದೊಂದು ದೊಡ್ಡ ತೀರ್ಮಾನ ನಡೀತಾ ಇದೆ. ಆದರೆ ಅಲ್ಲೇ ಇದ್ದಂಥ ಕೈಕೆಯ ಸೇವಕಿ ಓಡೋಗಿ ಕೈಕೆಗೆ ವಿಷಯವನ್ನು ಮುಟ್ಟಿಸ್ತಾಳೆ. ರಾಮನಿಗೆ ಪಟ್ಟ ಅಂದಿದ ತಕ್ಷಣ ಕೈಕೆಗೆ ಒಂದು ರೀತಿ ಕಸಿವಿಸಿ ಆಗ್ಬಿಡುತ್ತೆ. ರಾಜನು ರಾಮನಿಗೆ ರಾಜ್ಯವನ್ನು ವಹಿಸ್ಕೊಡುವಾಗ ನಾನು ಸುಮ್ಮನೆ ಇದ್ದರೆ ನಾನು ಅವರಿಗೆ ಸೇವಕಿಯಾಗಬೇಕಾಗುತ್ತೆ. ಇನ್ನು ಭರತನು ತಪಸ್ಸಿಗೆ ಹೋದರೆ ನನಗಿನ್ಯಾರು ಆಸರೆ ಆಗ್ತಾರೆ, ನನಗೆ ಯಾರು ಗತಿ? ಸವತಿಯರು ನನ್ನ ಜೊತೆ ಉಚಿತವಾಗಿ ವರ್ತಿಸುವುದಿಲ್ಲ, ಈಗೇನು ಮಾಡಲಿ ಅಂತ ಕೈಕೆ ಕಣ್ಣನ್ನು ಮಿಟುಕಿಸದೆ ಚಿಂತಾಮಗ್ನಳಾಗಿ ನಿಂತ್ಕೊಂಡ್ಬಿಡ್ತಾಳೆ. ಹೀಗೆ ಯೋಚನೆ ಮಾಡಬೇಕಾದ್ರೆ ಕೈಕೆಗೆ ಹೂತಿಟ್ಟ ನಿಧಿ ನೆನಪಾಗುವಂಥ ರೀತಿಯಲ್ಲಿ ದಶರಥ ಕೊಟ್ಟಿರುವಂಥ ವರಗಳೊಳಗೆ ನೆನಪಾಗ್ಬಿಡುತ್ತೆ. ಹ್ಞೂ, ಇದೇ ಸರಿಯಾದ ದಾರಿ. ತನ್ನ ಮಗನನ್ನು ಇಲ್ಲೇ ಉಳಿಸ್ಕೊಬೇಕು ಅಂತ ಅಂದರೆ ಅವನಿಗೆ ರಾಜ್ಯದ ಪಟ್ಟವನ್ನು ಕಟ್ಟಬೇಕು, ರಾಜ್ಯದ ವ್ಯಾಮೋಹವನ್ನು ಅವನಿಗೆ ಭರಿಸಬೇಕು.
ನಾನು ಎಂತಹ ಗುಣಹಾನಿಯನ್ನು ಮಾಡಿಕೊಂಡ್ರೂ ಪರವಾಗಿಲ್ಲ, ಧರ್ಮದ ಹಾನಿಯಾದರೂ ಪರವಾಗಿಲ್ಲ ಅಂತ ಕೈಕೆ ತುಂಬಾ ಆತುರಾತುರವಾಗಿ ರಾಜಸಭೆಯನ್ನು ಪ್ರವೇಶ ಮಾಡ್ತಾಳೆ. ಈಕೆ ಸಭೆಗೆ ಬಂದ ಕೂಡಲೇ ಅಲ್ಲೇನು ನಡೀತಾ ಇದೆ ಅಂತ ಕೇಳಿಸ್ಕೊಳ್ಳೋ ಅಷ್ಟು ತಾಳ್ಮೆನೂ ಇಲ್ದಲೆ ತಾನು ನಿಮ್ಮಲ್ಲೇ ಬಿಟ್ಟಿದ್ದಂತಹ ಮೆಚ್ಚನ್ನು ಕೊಡಿ ಅಂತ ರಾಜನನ್ನು ಕೇಳ್ಕೊತಾಳೆ. ಆಗ ದಶರಥ, ನಮ್ಮ ವಂಶದಲ್ಲಿ ಆಡಿದ ಮಾತಿಗೆ ತಪ್ಪುವವರಾರಿಲ್ಲ, ಹೆದರದೆ ನನ್ನ ತಪೋಗಮನಕ್ಕೆ ವಿಘ್ನಕರವಲ್ಲದಂತಹ ನೀನು ಬಯಸಿದ್ದನ್ನು ಬೇಡಿಕೋ ಅಂತ ಹೇಳ್ತಾನೆ ದಶರಥ. ಈಗ ಕೈಕೆ ಅತ್ಯಂತ ದುರ್ಬುದ್ಧಿಯಿಂದ ರಾಜ್ಯವನ್ನು ಹದಿನಾಲ್ಕು ವರ್ಷಗಳ ಅವಧಿಗೆ ಕೈಕೆ ಬೇಡ್ತಾಳೆ. ಅದು ಕಾಳರಾತ್ರಿಯ ದನಿಯಂತೆ ದಶರಥನ ಕಿವಿಗೆ ಅಪ್ಪಳಿಸುತ್ತೆ. ಕಿಡಿಯ ಹಾಗೆ ಅವನ ಹೃದಯಕ್ಕೆ ವೇದನೆಯನ್ನು ಉಂಟು ಮಾಡುತ್ತೆ. ಮೆಚ್ಚನ್ನಿತ್ತು ಅದನ್ನು ನೆರವೇರಿಸದಿದ್ದರೆ ಮಾತು ತಪ್ಪಿದವನಾಗುತ್ತೇನೆ. ಅವಳ ಆಸೆಯನ್ನು ಈಡೇರಿಸಿದರೆ ಅವಳ ಮಾತಿಗೆ ಅಂಜಿ ರಾಮನಿದ್ದರೂ ಭರತನಿಗೆ ರಾಜ್ಯವಿತ್ತ ಎಂಬ ಅಪವಾದ ಉಂಟಾಗುತ್ತದೆ. ಏನು ಮಾಡಲಿ ಅಂತ ದಶರಥ ಡೋಲಾಯಮಾನವಾಗಿ ಮೌನವನ್ನು ವಹಿಸ್ತಾನೆ. ಸೂರ್ಯಾಸ್ತದ ನಂತರ ಚಕ್ರವಾಕದಂತೆ ದಶರಥನು ಚಿಂತಾಕ್ರಾಂತನಾಗಿ ಕುತ್ಕೊಂಡ್ಬಿಡ್ತಾನೆ. ತಾಯಿಯ ಈ ಮಾತು ಕೇಳಿ ಭರತನಿಗೇನು ಖುಷಿಯಾಯ್ತಾ? ಇಲ್ಲ, ಭರತನಿಗೆ ಒಂದು ರೀತಿ ಲಜ್ಜೆ ಉಂಟಾಗುತ್ತೆ. ತನಗೆ ಶ್ರೇಯಸ್ಕರವಲ್ಲದಂತಹ ಹಾಗೆ ರಾಜನಿಗೆ ಅನಿಷ್ಟಕರವಾದಂಥ ಮಾತನ್ನು ನನ್ನ ತಾಯಿ ಆಡಿದ್ಲು ಅಂತ ಅವಳ ಮೇಲೆ ತಿರಸ್ಕಾರದ ಭಾವನೆಯನ್ನು ಉಂಟು ಮಾಡ್ಕೊತಾನೆ. ಈ ಕೈಕೆ ಅನ್ಯಾಯಕರವಾದದನ್ನು ಹೇಳಿದಳು. ರಾಜ್ಯವನ್ನು ಬೇಡಿ ಅಣ್ಣ ತಮ್ಮಂದಿರಲ್ಲಿ ಒಡಕನ್ನು ತಂದಳಲ್ಲ ಅಂತ ಆ ಸಭಾ ಜನರೆಲ್ಲ ಮಾತಾಡ್ಕೊತಾರೆ. ಶ್ರೀರಾಮನ ವಜ್ರಾವರ್ತವಲ್ಲದೆ ಉಳಿದವರ ಬಿಲ್ಲುಗಳು ರಾಜ್ಯವನ್ನು ರಕ್ಷಿಸಬಲ್ಲವೇ ಅಂತ ಕೆಲವರು ಮಾತಾಡ್ಕೊಂಡ್ರೆ, ರಾಜ ಕೊಟ್ಟರೂ ರಾಜ್ಯವು ಕೈಕೆಯ ವಶವಾಗಲು ಲಕ್ಷ್ಮಣ ಬಿಡಬೇಕಲ್ಲ ಅಂತ ಮತ್ತೆ ಕೆಲವರು ಮಾತಾಡ್ಕೊತಾರೆ. ಇವ್ರದೆಲ್ಲ ಒಂದು ರೀತಿ ಮಾತುಕತೆ ಆದರೆ, ಮತ್ತೊಂದಷ್ಟು ಜನ ಈ ಧರೆಯನ್ನು ತೃಣ ಸಮಾನವೆಂದು ಬಗೆದು ಔದಾರ್ಯ ತುಂಗನಾದ ರಾಮನು ತ್ಯಾಗ ಮಾಡುವವನೇ, ನಮ್ಮನ್ನು ಬಿಟ್ಟು ಹೊರಟೋಗ್ತಾನ ಅಂತ ಏನೇನೋ ಆಲೋಚನೆ ಮಾಡ್ತಾ ಇರ್ತಾರೆ. ಇತ್ತ ರಾಮ, ನಮ್ಮ ತಂದೆಯ ಮಾತು ಉಳಿಯಲಿ, ತಾಯಿಯ ಆಸೆ ನೆರವೇರಲಿ, ತಮ್ಮನು ರಾಜ್ಯವನ್ನು ಆಳಲಿ, ನಾನು ಕೃತಾರ್ಥನಾಗುತ್ತೇನೆ ಎಂಬ ಭಾವನೆಯಿಂದ ಅವನಿಗೆ ಪುಳಕ ಉಂಟಾಯಿತು. ಮಗನಾದವನಿಗೆ ತಂದೆ ತಾಯಿಗಳ ಭಕ್ತಿಯೇ ಮುಖ್ಯ, ಈ ರಾಜ್ಯವಲ್ಲ, ಈ ರಾಜ್ಯ ತೃಣ ಸಮಾನ ಅಂತ ಬಗೆದು ಕೈಕೆಯ ಕೈಗಳನ್ನು ಹಿಡ್ಕೊಂಡು ತಂದೆಯ ಮಾತು ಸುಳ್ಳಾಗುವಂತೆ ನಾನು ರಾಜ್ಯವನ್ನು ಕೈಗೊಂಡರೆ ನನಗೆ ಒಳ್ಳೆಯದಾಗದು, ನಿಮ್ಮ ಪ್ರಾರ್ಥನೆಯು ನೆರವೇರದು. ಆದ್ದರಿಂದ ರಾಜ್ಯವನ್ನು ಭರತನಿಗೆ ಒಪ್ಪಿಸುತ್ತೇನೆ. ತಾಯಿ, ನೀವು ನನ್ನನ್ನು ನಂಬಿ ನನ್ನನ್ನು ಕೇಳಿದ್ದರೆ ಸಾಕಿತ್ತು, ಭೂಮಿಯನ್ನು ತಮ್ಮನಿಗೆ ಒಪ್ಪಿಸುತ್ತಿದ್ದೆ, ಇಷ್ಟಕ್ಕೆಲ್ಲ ತಂದೆಯನ್ನು ಕೇಳಬೇಕಾಗಿತ್ತೆ ಅಂತ ಹೇಳ್ತಾನೆ. ತಂದೆಯೇ, ಈ ರಾಜ್ಯದ ಭಾರವಿಲ್ಲದಿದ್ದರೆ ಅವನು ತಪಸ್ಸಿಗೆ ಹೋಗುತ್ತಾನೆ. ವಿಯೋಗ ದುಃಖದಿಂದ ತಾಯಿ ಮರುಗುತ್ತಾಳೆ. ಈ ರಾಮನ ಮೇಲಿನ ವ್ಯಾಮೋಹದಿಂದ ನೀವು ಮಾತಿಗೆ ತಪ್ಪಿದರೆ ನನ್ನ ಮೇಲೂ ಅಪವಾದ ಬರುತ್ತದೆ. ನನ್ನ ಕಷ್ಟವನ್ನು ತಪ್ಪಿಸಲು ತಾಯಿ ಕೈಕೆ ಹದಿನಾಲ್ಕು ವರ್ಷ ರಾಜ್ಯವನ್ನು ಕೇಳಿ ಒಳ್ಳೆಯದನ್ನೇ ಮಾಡಿದ್ದಾಳೆ. ಸೋದರರನ್ನು ಕಳೆದುಕೊಂಡ ಬಾಳು, ಸಾಮ್ರಾಜ್ಯ, ಸಂಪತ್ತು ಇವುಗಳಿಂದೇನು ಪ್ರಯೋಜನ?
ಈ ಅವಧಿಯಲ್ಲಿ ನನ್ನ ಶೌರ್ಯದಿಂದ ದಿಗ್ವಿಜಯ ಯಾತ್ರೆಯನ್ನು ಕೈಗೊಳ್ಳುತ್ತೇನೆ. ನೀವು ಭರತನಿಗೆ ರಾಜ್ಯವನ್ನು ಕೊಡಿ ಅಂತ ದಶರಥನ ಬಳಿ ರಾಮ ವಿನಂತಿಯನ್ನು ಮಾಡ್ಕೊತಾನೆ. ಶ್ರೀರಾಮನ ನುಡಿಗಳನ್ನ ದಶರಥ ಸರಿ ಅಂತ ಒಪ್ಕೊತಾನೆ, ಸುಮ್ಮನಾಗ್ತಾನೆ. ಆದರೆ ಭರತನಿಗೆ ಇಷ್ಟ ಇರಲಿಲ್ಲ ಅಲ್ವಾ? ಹಾಗಾಗಿ ತಂದೆಗೆ ಕೈ ಮುಗ್ದು ಹಿರಿಯನ ರಾಜ್ಯವನ್ನು ಕಿರಿಯವನು ಅಪೇಕ್ಷಿಸುವುದು ಸರಿಯಲ್ಲ. ಅರಿತರಿತು ನೀವು ಈ ಹೇಯವಾದುದನ್ನು ಮಾಡುವುದು ಸರಿಯೇ? ಎಲ್ಲಿಯವರೆಗೆ ವೈರಾಗ್ಯ ಉಂಟಾಗದೇ ಇರುವುದೋ ಅಲ್ಲಿಯವರೆಗೆ ಇಂಥದರಲ್ಲಿ ಆಸಕ್ತಿ ಇರುತ್ತದೆ, ಆದರೆ ನನಗಿಲ್ಲ. ಭರತನ ಈ ಮಾತು ಕೇಳಿ ದಶರಥನಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಆದರೂ ಕೂಡ ಅವನಿಗೆ ಬುದ್ಧಿವಾದವನ್ನು ಹೇಳ್ತಾನೆ. ನಿನಗೀಗ ಅಣ್ಣನ ವಚನವೇ ಯೋಗ್ಯವಾದದ್ದು, ಅದರಂತೆಯೇ ನಡೆದುಕೋ ಅಂತ ಹೇಳ್ತಾನೆ. ಶ್ರೀರಾಮನು ಕೂಡ ಭರತನನ್ನ ಕುರಿತು ತಂದೆಯ ಮಾತಿಗೆ ಅಪಚಾರ ಉಂಟಾದರೆ ಅವನಿಗೆ ಅಪಕೀರ್ತಿ ಉಂಟಾಗುತ್ತದೆ, ಇದರಿಂದ ನಿನ್ನ ತಾಯಿಗೆ ವಿಯೋಗದ ದುಃಖ ಉಂಟಾಗುತ್ತೆ, ಪಿತೃವಾಕ್ಯ ಪರಿಪಾಲನೆಯೇ ನಿನ್ನ ಪರಮ ಕರ್ತವ್ಯ ಅಂತ ಭರತನಿಗೆ ರಾಜ್ಯವನ್ನು ತಗೊಳ್ಳೋದಕ್ಕೆ ಒಪ್ಪಿಸ್ತಾನೆ. ಸ್ವತಃ ಶ್ರೀರಾಮನೇ ಇಂಥದ್ದೊಂದು ನಿರ್ಧಾರ ಮಾಡಿದಾರಲ್ಲ ಅಂತ ಪುರದ ಜನರೆಲ್ಲ ಆಶ್ಚರ್ಯ ರೀತಿಯಲ್ಲಿ ಶ್ರೀರಾಮನನ್ನು ನೋಡ್ತಾ ಇರ್ತಾರೆ. ಯಾಕಂದರೆ ಈಗಿನ ಕಾಲದಲ್ಲೂ ಸಾಮ್ರಾಜ್ಯವನ್ನು ತನ್ನ ತಮ್ಮಂದಿರಿಗೆ ಬೇರೆಯವರಿಗೆ ಕೊಟ್ಟು ಹೋಗ್ತಾರ ಈ ಥರ ಅಂತ ತುಂಬ ಆಶ್ಚರ್ಯಚಕಿತರಾಗಿ ಶ್ರೀರಾಮನನ್ನು ನೋಡ್ತಾ ಇರ್ತಾರೆ, ಅವ್ರ ಬಗ್ಗೆ ಹೊಗಳುತ್ತಾ ಇರ್ತಾರೆ. ಆದರೆ ಅದೇ ಜನ ಭರತನನ್ನು ಕಡೆಗಣಿಸ್ತಾ ಇರ್ತಾರೆ. ಇವನು ಯಾಕೆ ಇಸ್ಕೊಬೇಕಾಗಿತ್ತು, ಶ್ರೀರಾಮ ಕೊಟ್ಟಿದ ತಕ್ಷಣ ನನಗೆ ಬೇಡ ಅಂತ ವಾಪಸ್ ಕೊಡ್ಬೋದಾಗಿತ್ತಲ್ವ ಅಂತ ಭರತನ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡ್ತಾ ಇರ್ತಾರೆ. ಈ ಎಲ್ಲ ಮಾತುಕತೆಯನ್ನು ಶ್ರೀರಾಮ ಕೇಳಿಸ್ಕೊತಾರೆ. ಇದರಿಂದ ಅವನಿಗೆ ತುಂಬ ದುಃಖ ಆಗುತ್ತೆ. ನಾನು ಇನ್ನೂ ಇಲ್ಲೇ ಇದ್ದರೆ ಭರತನ ಆಳ್ವಿಕೆಗೆ ತೊಂದರೆ ಆಗುತ್ತೆ, ನನ್ನ ತಾಯಿಯರಿಗೂ ಕೂಡ ದುಃಖ ಆಗುತ್ತೆ ಅಂದ್ಕೊಂಡು ಭರತನಿಗೆ ಪಟ್ಟ ಕಟ್ಟಿ ಈ ರಾಜ್ಯವನ್ನು ತೊರೆದು ಹೋಗಬೇಕು ಅಂತ ನಿರ್ಧಾರವನ್ನು ಮಾಡ್ತಾರೆ ಶ್ರೀರಾಮ.